ಅವರು ಹುಟ್ಟು ಬರುವಂತ ಕಾಲಕ್ಕೆ ನೂರ ಹನ್ನೊಂದು ಜಾತಿ ಮತಗಳು ಲೈವ್ ಆಗ್ಬೇಕಂತ ಶರಣ್ ಹೇಳಿದಾರೆ ನೋಡ್ರಪ್ಪ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಲಿ ಇದೇ ಕನಕದಾಸರು ಕಾಳಿದಾಸರು ಹುಟ್ಟು ಬರುವಂತ ಕಾಲಕ್ಕೆ ನೋಡ್ರಿ, ಇದೇ ಚಿತ್ರದುರ್ಗ ದವಾಖಾನಿ ಒಳಗಡೆ ಏಳು ವರ್ಷದ ಬಾಲಕಿ ಐದು ತಲೆಗೊಂದು ಗಂಡ ಮಗಡಿಬೇಕು ನೋಡ್ರಪ್ಪ. ಅತ್ತೆಯರಿಗೆಲ್ಲ ಬೂದಿಗುಂಡಿ ಕಾಲ, ಸೊಸೆದಿರಿಗೆಲ್ಲ ತೂಗುಮಂಚ ಕಾಲ ನೋಡ್ರಿ. ಎರಡು ಸಾವಿರದ ಮೂವತ್ತೈದನೇ ಇಸ್ವಿಲಿ ಇದೇ ಶಿವಮೊಗ್ಗ ಜಿಲ್ಲೆ ರಾಮನಹಳ್ಳಿ ಗ್ರಾಮದಲ್ಲಿ ಶಿವಬ್ರಾಹ್ಮಣನ ಮಗಳು ಮೀನಾಕ್ಷಿ ಎಂಬ ತಾಯಿ ಗಂಡನಿಲ್ಲದೆ ಗರ್ಭವತಿಯಾಗಿ ಒಂದು ರಾತ್ರಿಗೆ ಒಂಬತ್ತು ಮಂದಿ ಹಿಡಿಬೇಕು ನೋಡ್ರಿ. ಎಂಟು ಮಂದಿ ಖಾಲಿಯಾಗಬೇಕು, ಉಳಿಯೋದೊಬ್ರೇ ನೋಡ್ರಿ. ಅವರೇ ನಮ್ಮ ವೀರ ವಸಂತರಾಯರು. ಅವರು ಹುಟ್ಟು ಬರುವಂತ ಕಾಲಕ್ಕೆ ನೋಡ್ರಿ ಯಪ್ಪ, ಹುಬ್ಬಳ್ಳಿ ಊರಾಗಬೇಕು, ಗದಗ ಗದ್ದಿಗೆ ಆಗಬೇಕು, ಧಾರವಾಡ ಹಾದಿ ಆಗುತ್ತೆ ನೋಡ್ರಿ. ನಾನ್ ಹೆಚ್ಚು ನಂದೆಚ್ಚು ಅಂತ ಕಲಿಯುಗದಲ್ಲಿ ಮೆರಿಬೇಡ್ರಿ ನೋಡ್ರಪ್ಪ. ಮೆರ್ದಿದ್ ಬೀಜ ಹುಟ್ಟೋದಿಲ್ಲ, ಹುಟ್ಟಿದ ಬೀಜ ಪುನಃ ಹುಟ್ಟಲ್ಲ ನೋಡ್ರಿ. ತಂದೆ ತಾಯಿ ಪಾತ್ ಪೂಜೆ ಮಾಡ್ರ ಮಕ್ಕಳ ಅಂದ್ರೆ ಮದುವೆಯಾಗಿ ಮೂರೇ ದಿನಕ್ಕೆ ತಂದೆ ತಾಯಿನ ಮಕ್ಕಟ್ಟೋಗೋದು, ಕಾಲಲ್ಲೊದ್ದು ಕೂಡೆಂಡ್ರು ಸೇವೆ ಮಾಡಂತ ಕಾಲ ನೋಡ್ರಿ. ಕಾಲ ಕೆಟ್ಟೋಯ್ತು, ದಿವಸ ಕೆಟ್ಟೋಯ್ತು, ದಿನಮಾನಗಳು ಕೆಟ್ಟೋಯ್ತು ಅಂತ ತಿಳ್ಕೊಬೇಡ್ರಿ. ನಮ್ಮ ನಮ್ಮ ನಿಯತ್ಗಳು ಮರ ಬೆಳೆದಂತೆ ಬೆಳೀತಿದೆ ನೋಡ್ರಿ. ಅಕ್ಕನಲ್ಲ ಚಿಕ್ಕವನಲ್ಲ, ಎತ್ತು ತಾಯಿ ಲಾಡಿ ಬಿಚ್ಚಂತ ಕಾಲ ನೋಡ್ರಪ್ಪ. ಮಾನವನ ನೋಡಿ ಕಲಿಯುಗದಲ್ಲಿ ಮಳೆ ಬೆಳೆ ಬರ್ತಾ ಇಲ್ಲ ನೋಡ್ರಿ. ಪ್ರಾಣಿ ಪಕ್ಷಿಗಳು ದನ ಕರುಗಳು ನೋಡಿ ಯಾವತ್ತು ಮಳೆ ಬೆಳೆ ಬರ್ತಾ ಇದೆ ನೋಡ್ರಪ್ಪ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ನಾಲ್ಕಾಣಿ ಮಳೆ, ಮೂರಾಣಿ ಬೆಳೆ, ಒಂದಾಣಿ ಗಾಳಿ, ಎರಡಾಣಿ ಬಿಸಿಲಿದೆ ನೋಡ್ರಿ. ಇದೇ ಉಗಾದಿ ಅಮಾವಾಸ್ಯೆ ದಿನ ಒಬ್ಬೊಬ್ಬ ಮಗ ಇರೋಂತನಿಗೆ ಬೆಲೆ ಇಲ್ಲ ನೋಡ್ರಿ. ಅಮಾವಾಸ್ಯೆ ಒಂದು ದಿನ ನೂರು ಇನ್ನೂರು ಕಿಲೋಮೀಟರ್ ಪಯಣ ಗಳಿಸ್ಬಿಡ್ರಿ. ದುರ್ಮರಣಗಳು ದುರಾಕ್ಷಣಗಳು ಇಚ್ಚದಪ್ಪ. ಹೇಳುವಂತದಿದೆ, ಕೇಳುವಂತ ಮಂದಿ ಇಲ್ಲ. ಈ ಓಣಿ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಮುಂದೆ ಹೋಗ್ತಾ ಇದೀವಿ. ಒಂದು ದಾನ ಧರ್ಮ ಅನ್ನೋದು ಮುಗಿಸಿ ಮುಂದೆ ಹೋಗ್ಲಿ.